ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಇಳವದಲ್ಲಿ ಲಾಂಗ್ ರಾಫ್ಟಿಂಗಿಗೆ ಅಧಿಕೃತ ಚಾಲನೆ. ಜೋಯಿಡಾ ಮತ್ತು ದಾಂಡೇಲಿ ತಾಲೂಕಿನ ಪ್ರವಾಸೋದ್ಯಮದ ಬಹುದೊಡ್ಡ ಶಕ್ತಿಯಾಗಿರುವ ಲಾಂಗ್ ರಾಫ್ಟಿಂಗಿಗೆ ಇಂದು ಗುರುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಇಳವದಲ್ಲಿರುವ ಜಂಗಲ್ ಲಾಡ್ಜಸ್ ರಾಫ್ಟಿಂಗ್ ಜೆಟ್ಟಿಯಲ್ಲಿ ಪೂಜೆಯನ್ನು ನೆರವೇರಿಸಿ ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಚೌಹಾಣ್ ಮತ್ತು ಮೊಹಮ್ಮದ್ ಶಫಿ, ದಾಂಡೇಲಿಯ ಜಂಗಲ್ ಲಾಡ್ಜಸ್ ವ್ಯವಸ್ಥಾಪಕರಾದ ಮೋಹನ್ ಬಾಬು, ಗಣೇಶ್ ಗುಡಿಯ ಓಲ್ಡ್ ಮ್ಯಾಗಝಿನ್ ಹೌಸ್ ವ್ಯವಸ್ಥಾಪಕರಾದ ಅಪ್ಪಾ ಸಾಹೇಬ್ ನದಾಫ್, ವಲಯಾರಣ್ಯಾಧಿಕಾರಿ ಎನ್ಎಲ್ ನದಾಫ್, ಉಪ ವಲಯಾರಣ್ಯಾಧಿಕಾರಿ ಅನಿಲ್ ಆಚಾರಟ್ಟಿ, ಜಂಗಲ್ ಲಾಡ್ಜಸ್ ಸಿಬ್ಬಂದಿಗಳಾದ ಮಂಜುನಾಥ್ ರಿತ್ತಿ, ಡೆನಿಸ್ ಕೋರಿಯಾ, ಬಸು ಪೈ, ಅರ್ಜುನ್ ನಾಡಿಗೇರ್, ಪ್ರವಾಸೋದ್ಯಮಿ ವೈಭವ್ ಕಾಮತ್, ಆಲ್ ಗೋ ಟ್ರಿಪ್ ಹಾಸ್ಪಿಟಾಲಿಟಿ ಪ್ರೈವೇಟ್ ಕಂಪನಿಯ ಸಿಬ್ಬಂದಿ ಮುನ್ನಾ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಗಣೇಶಗುಡಿಯ ಇಳವದಿಂದ ಮೌಳಂಗಿ ಇಕೋ ಪಾರ್ಕ್ವರೆಗೆ ಒಟ್ಟು 11 ಕಿಲೋಮೀಟರ್ವರೆಗೆ ಲಾಂಗ್ ರಾಫ್ಟಿಂಗ್ ನಡೆಯಲಿದ್ದು, ಇದು ಜೋಯಿಡಾ ಮತ್ತು ದಾಂಡೇಲಿ ತಾಲೂಕಿನ ಪ್ರವಾಸೋದ್ಯಮದ ಮೂಲ ಕೇಂದ್ರ ಬಿಂದುವಾಗಿ ಪ್ರವಾಸಿಗರ ಗಮನ ಸೆಳೆದಿದೆ. ಇಂದು ಗುರುವಾರ ಸಂಜೆಯಿಂದಲೇ ರಾಫ್ಟಿಂಗ್ ಆರಂಭವಾಗಿದೆ.